ಹಾಯ್ ಹಲೋ ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಇಲ್ಲಿ ದೃಷ್ಟಿಗೆ ಸೀಮಾ ವಾಪಸ್ ಬಂದಿರೋ ವಿಷಯ ಗೊತ್ತಾಗ್ತದೆ. ಹಾಗಿದ್ರೆ ತನ್ನ ಅಕ್ಕ ಸೀಮಾನೇ ದತ್ತನ ಹಳೆಯ ಪ್ರೀತಿ ಅನ್ನೋ ವಿಷಯ ದೃಷ್ಟಿಗೆ ಗೊತ್ತಾಗ್ತದೆ. ಆ ಕಡೆ ಶರು ಇಷ್ಟು ದಿನ ಹಿಂಸೆ ಕೊಡಬೇಕು, ನರಳ ಹಾಡೋ ಹಾಗೆ ಮಾಡಬೇಕು ದತ್ತನನ್ನ ಅಂತ ಅನ್ಕೋತಿದ್ದವಳು ಇವತ್ತು ಶರು ಮಾಡ್ತಿರೋ ಒಂದು ಪ್ಲಾನ್ ನಿಜವಾಗ್ಲೂ ಭಯಾನಕವಾಗಿದೆ. Because ಇಲ್ಲಿ ಸೀಮಾಗೆ ದತ್ತನ ಕತ್ತಿಯನ್ನೇ ಮುಗಿಸ್ಬಿಡು ಅಂತ ಹೇಳ್ತಿದ್ದಾರೆ. ನಿಜವಾಗ್ಲೂ ಸೀಮಾ ಕೂಡ ಶಾಕ್ ಆಗ್ತಿದ್ದಾರೆ. ಹಾಗಿದ್ರೆ ಶರುವಿನ ಬರ್ಡೇ ಬರ್ತದೆ. ಹಾಗಿದ್ರೆ ಆ ಒಂದು ಬರ್ಡೇಯಲ್ಲಿ ನಡೀತಕ್ಕಂಥ ಆ ಒಂದು ಮಹಾನ್ ಅವಘಡ ಏನಾಗಿರ್ಬೋದು, ಏನಾಯ್ತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದೃಷ್ಟಿಯನ್ನ ತುಂಬಾನೇ ಕೇರ್ ಮಾಡ್ತಿದ್ದಾರೆ ದತ್ತ. Because ಇಲ್ಲಿ ದೃಷ್ಟಿ ಕಾಡಲ್ಲಿ ಆ ಒಂದು ಹಣ್ಣನ್ನ ತಿಂದಿದ್ರಿಂದ ಪ್ರಜ್ಞೆ ತಪ್ಪಿದಾಳೆ, ಮತ್ತೇರಿದ ಆ ಒಂದು ಮತ್ತು ಇಳಿಯೋದಕ್ಕೆ ಶ್ರಾವಣಿಯ ಔಷಧಿಯನ್ನ ಕೂಡ ಕೊಟ್ಟಿದ್ದಾರೆ. ಔಷಧಿ ಕೆಲಸ ಮಾಡ್ತದ. ಜೊತೆಗೆ ಇಲ್ಲಿ ದತ್ತ ನಿಜವಾಗ್ಲೂ ಹಾರೈಕೆ ಮಾಡ್ತಿದ್ದಾರೆ, ದೃಷ್ಟಿ ಎಚ್ಚರ ಆಗ್ಬೇಕು ಅಂತ. ದೃಷ್ಟಿ ಎಚ್ಚರ ಆಗದಿದ್ದಾಗ ದೇವ್ರ ಹತ್ರ ಕೂಡ ಕೇಳ್ಕೊತಿದ್ದಾರೆ, ನನ್ನ ದೃಷ್ಟಿ ಆದಷ್ಟು ಬೇಗ ಎಚ್ಚರ ಆಗುವ ಹಾಗೆ ಮಾಡುತ್ತಂದೆ ಅಂತ ಹೇಳಿ. ಇದರಿಂದಾಗಿ ಸೈಲೆಂಟ್ಗಂತೂ ಫುಲ್ ಖುಷಿ ಆಗ್ಬಿಟ್ಟಿದೆ, ಬಜರಂಗಿಗೂ ಕೂಡ ಖುಷಿಯಾಗಿದೆ. ಯಾಕಂದ್ರೆ ದೃಷ್ಟಿಯನ್ನ ದತ್ತ ಒಪ್ಕೋತಿದ್ದಾರೆ, ಪ್ರೀತಿಸ್ತಿದ್ದಾರೆ ಅನ್ನೋ ಕಾರಣಕ್ಕೆ. ಜೊತೆಗೆ ಇಲ್ಲಿ ಫೈನಲಿ ದೃಷ್ಟಿನಾಗೆ ಎಚ್ಚರವಾಗೇ ಬಿಡುತ್ತೆ. ದೃಷ್ಟಿಗೆ ಎಚ್ಚರ ಆಗ್ತದಾಗೆ ನಿಜವಾಗ್ಲೂ ದತ್ತಾಬಾಯಿ ತುಂಬಾನೇ ಖುಷಿ ಪಡ್ತಾರೆ. ದೃಷ್ಟಿನ ನೋಡಿ ಹಾರೈಕೆ ಮಾಡಿದ್ದೆ ಶ್ರಾವಣಿಯವ್ರನ್ನ ಕೂಗ್ತಿದ್ದಾರೆ, ದೃಷ್ಟಿಗೆ ಎಚ್ಚರ ಆಯಿತು ಅಂತ. ನಂತರ ಶ್ರಾವಣಿಯವರು ಕೂಡ ಬಂದಿದೆ, ದೃಷ್ಟಿಯವ್ರನ್ನ ಎಚ್ಚರ ಆಗಿದೆ, ಆರಾಮಾಗಿದ್ದೀರಾ ಅಂತ ಹೇಳಿದಾಗ ಹಾ ಅಂತ ಹೇಳ್ತಾರೆ. ಇವತ್ತು ನಿಮ್ಮಿಂದಾನೇ ಇವತ್ತು ದೃಷ್ಟಿ ಪ್ರಜ್ಞೆ ಬಂದಿದ್ದು, ನಿಜವಾಗ್ಲೂ ನಿಮಗೆ ಎಷ್ಟು ಧನ್ಯವಾದ ತಿಳಿಸಿದ್ರು ಕೂಡ ಸಾಕಾಗೋದಿಲ್ಲ ಅಂತ ಹೇಳಿ ದತ್ತ ಹೇಳ್ತಿದ್ರೆ, ನಿಜವಾಗ್ಲೂ ನಂದೇನಿದೆ, ನಂದು ಏನೂ ಕೂಡ ಇಲ್ಲ, ನಿಜವಾಗ್ಲೂ ನೀವು ಹಾರೈಕೆ ಮಾಡಿದ್ದು, ಇವತ್ತು ನಿಮ್ಮ ಹೆಂಡತಿ ಗುಣಮುಖ ಆಗಿದ್ದಾರೆ ಅಂದರೆ ಅದಕ್ಕೆ ನೀವು ಕಾರಣ ಅಂತ ಶ್ರಾವಣಿ ಹೇಳ್ತಾರೆ. ಈ ಕಡೆ ಸೈಲೆಂಟ್ ಬಜರಂಗಿ ಅಂತೂ ಹೌದು ದೃಷ್ಟಿ ದತ್ತಾಬಾಯ್ ನಿಜವಾಗ್ಲೂ ನಿನಗೆ ಪ್ರಜ್ಞೆ ಇಲ್ದದಾಗ ಎಷ್ಟೆಲ್ಲ ಒದ್ದಾಡಿದ್ರು ಗೊತ್ತಾ, ನೀನು ಜೀವ ಉಳಿಸ್ಕೋಬೇಕು ಅಂತ ಎಷ್ಟು ಕಷ್ಟಪಟ್ರು ಗೊತ್ತಾ, ಇವತ್ತು ನೀನು ಜೀವಂತವಾಗಿದೆಯಾ ಅಂದರೆ ಅದಕ್ಕೆಲ್ಲ ದತ್ತಾಬಾಯಿನೇ ಕಾರಣ ಅಂತ ಹೇಳ್ತಿದ್ದಾರೆ. ಇದರಿಂದ ನಿಜವಾಗ್ಲೂ ಕೂಡ ದೃಷ್ಟಿಗೂ ಕೂಡ ತುಂಬಾ ಖುಷಿ ಆಗುತ್ತೆ, ನನ್ನ ಗಂಡ ನನ್ನ ಜೀವನ ಬದುಕಿಸ್ಕೊಂಡ್ರು ಅಂದರೆ ನಿಜವಾಗ್ಲೂ ಕೂಡ ಅವ್ರಿಗೆ ನನ್ನ ಬಗ್ಗೆ ಪ್ರೀತಿ ಆಗ್ತದೆ ಅಂತ. ಫೈನಲಿ ಇದು ಇಲ್ಲಿ ಇತ್ತ ಕಡೆ ಇದೆಲ್ಲ ನಡೀತಾ ಇದ್ರೆ ಆ ಕಡೆ ಸೀಮಾ ಮತ್ತು ಶರು ಮುಖಾಮುಖಿ ಆಗಿದ್ದಾರೆ. ಸೀಮಾ ನಾಟಕ ಮಾಡ್ತಿದ್ದಾಳೆ ಅಂತಕ್ಕಂಥ ವಿಷಯ ಅಲ್ಲಿ ಶರುಗೆ ಗೊತ್ತಾಗಿದೆ. ಇಲ್ಲಿ ಸೀಮಾನ ನೀನು ಯಾವುದೇ ಕಾರಣಕ್ಕೂ ಬದಲಾಗೋದಿಲ್ಲ ಅಲ್ವಾ ಸೀಮಾ, ಇದೇ ರೀತಿ ಇರ್ತೀಯ ಅಲ್ವಾ, ಆಮೇಲೆ ತಂಗಿ ಪ್ರೀತಿಗೆ ಎಲ್ಲ ಕೂಡ ಬದಲಾದರೆ ಏನು ಮಾಡುವುದು ಅಂತ ಹೇಳಿದಾಗ ಖಂಡಿತ ಇಲ್ಲ, ನಾನು ಶ್ರೀಮಂತಿಕೆ ಬೇಕು ಅಂತ ಮನೆ ಬಿಟ್ಟು ಬಂದವಳು, ಬಡತನದಲ್ಲಿ ಇರೋಕ್ಕಾಗದೆ ನನಗೆ ಬೇಕಾಗಿರುವುದು ಶ್ರೀಮಂತಿಕೆ ಮಾತ್ರ, ಅದನ್ನು ಬಿಟ್ಟು ನನಗೆ ಇನ್ನೇನೂ ಕೂಡ ಬೇಕಾಗಿಲ್ಲ. ನಾನು ವಾಪಸ್ ಬಂದಿರುವುದು ಕೂಡ ಅದಕ್ಕೇನೆ, ದತ್ತಾತ್ರೇಯ ಶ್ರೀರಾಮ್ ಪಾಟೀಲನ್ನು ಪಡ್ಕೋಬೇಕು, ಅವನ ಹೆಂಡತಿ ಆಗಬೇಕು, ಇಡೀ ಮನೆ ಆಸ್ತಿ ನಂದಾಗಬೇಕು, ಆ ಒಂದು ಸುಖ ಸಂತೋಷನ ನಾನು ಅನುಭವಿಸ್ಬೇಕು ಅಂತ ಅಂತ ಸೀಮಾ ಹೇಳ್ತಾಳೆ. ಜೊತೆಗೆ ನನ್ನ ತಂಗಿ ಮದುವೆ ಆಗಿದ್ದಾಳಲ್ವ, ಎಮೋಷ್ನಲಿ ಬ್ಲಾಕ್ ಆದರೆ ಏನು ಮಾಡೋದು ಅಂತ ಶರು ಕೇಳಿದಕ್ಕೆ ಎಮೋಷ್ನಲಿ ಬ್ಲಾಕ್ ಆಗೋದಾ, ನನ್ನ ತಂಗಿ ಅನ್ನೋ ಪ್ರೀತಿ ಇದೆ, ಹಾಗನ್ ಮಾತ್ರಕ್ಕೆ ನನ್ನ ತಂಗಿ ಮದುವೆ ಆಗಿಬಿಡ್ದಾಳೆ ಅಂತ ಹೇಳಿ ಅವನನ್ನು ಬಿಟ್ಕೊಡು ಅಂತ ದೊಡ್ಡ ಮನಸ್ಸು ನನಗೇನಿಲ್ಲ. ನಾನು ಯಾವುದೇ ಕಾರಣಕ್ಕೂ ಕೂಡ ಇನ್ನೊಬ್ಬರ ಬಗ್ಗೆ ಯೋಚನೆ ಮಾಡೋದು ಇಲ್ಲ, ನಾನು ಯಾವತ್ತಿದ್ರೂ ಸ್ವಾರ್ಥಿನೇ. ನನ್ನ ಯಾವತ್ತಿದ್ರು ನನ್ರ ಬಗ್ಗೆ ಅಷ್ಟೇ ಯೋಚನೆ ಮಾಡೋದು. ನಿಜ ಹೇಳಬೇಕು ಅಂದರೆ ನನಗೆ ಯಾವತ್ತಿದ್ರೂ ರಾಯಲ್ ಲೈಫೇ ಬೇಕಾಗಿತ್ತು. ಆದರೆ ನನ್ನ ತಂಗಿ ಹಾಗಲ್ಲ, ಗುಡಿಸ್ಲಲ್ಲಿ ಗಂಜಿ ಕುಡ್ಕೊಂಡು ಅಪ್ಪ ಅಮ್ಮನ ಜೊತೆ ಇದ್ಬಿಡ್ತೀನಿ ಅಂತ ಹೇಳ್ತಾಳೆ. ಅಂದಮೇಲೆ ಅವಳಿಗೆ ಯಾಕೆ ಇಂಥ ಎಲ್ಲ ಬದುಕು? ಖಂಡಿತವಾಗ್ಲೂ ಕೂಡ ನನ್ನ ದತ್ತಾತ್ರೇಯನ ಪಡ್ಕೊಂಡೆ ಪಡ್ಕೋತೀನಿ ಅಂತ ಸೀಮಾ ಹೇಳ್ತಿದ್ದಾಳೆ. ಖಂಡಿತ ನೀನು ನನಗೆ ಮಾತು ಕೊಡಬೇಕಾಗತ್ತೆ ಸೀಮಾ, ಯಾವುದೇ ಕಾರಣಕ್ಕೂ ಎಮೋಷ್ನಲಿ ಬ್ಲಾಕ್ ಆಗಿ ನೀನೇನಾದರೂ ಡ್ಯಾಮೇಜ್ ಮಾಡಿ ನನಗೇನಾದರೂ ಉಲ್ಟಾ ಹೊಡೆದ್ರೆ ಏನು ಮಾಡೋದು ಅಂದಾಗ ಖಂಡಿತ ಯಾವುದೇ ಕಾರಣಕ್ಕೂ ಅಂಥ ದಿನ ಬರೋದೇ ಇಲ್ಲ, ನಾನು ಎಮೋಷ್ನಲಿ ಲಾಕ್ ಆಗೋದು ಇಲ್ಲ. ನಿಜ ಹೇಳಬೇಕು ಅಂದರೆ ನಾನು ಈ ನಾಟಕ ಮಾಡ್ತಿರೋದೇ ದತ್ತನನ್ನು ಪಡ್ಕೊಳ್ಳೋದಕ್ಕೆ. ಅಂಥದ್ರಲ್ಲಿ ಖಂಡಿತವಾಗ್ಲೂ ನಾನು ಯಾಕೆ ಎಮೋಷ್ನಲಿ ಡ್ಯಾಮೇಜ್ ಆಗಲಿ, ಯಾವುದೇ ಕಾರಣಕ್ಕೂ ಅದು ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಅವತ್ತು ಕೂಡ ನಾನು ನೀನು ಸೇರಿಕೊಂಡೆ, ಅವತ್ತು ದತ್ತನನ್ನು ಇವತ್ತಿನ ತನಕ ನರಳೋ ಹಾಗೆ ನರಳೋ ಹಾಗೆ ಮಾಡಿರೋದು, ಅವತ್ತು ದತ್ತನನ್ನು ಪ್ರೀತಿ ಬಲೆಗೆ ಬೀಳಿಸಿ ಅವನು ಮೋಸ ಹೋಗೋ ಹಾಗೆ ಮಾಡಿ ಇವತ್ತಿನವರೆಗೂ ಅವನು ನರಳುತ್ತಾನೆ ಅಂದರೆ ಅವತ್ತು ನೀನು ನಾನು ಸೇರಿಕೊಂಡು ಮಾಡಿದ ಆಟ. ಅಂದಮೇಲೆ ನೀನು ನಾನು ಕೈ ಜೋಡಿಸಿದ್ರೆ ಖಂಡಿತ ನಮ್ಮ ಒಂದು ಯೋಚನೆ ಏನಿದೆ, ನಮ್ಮ ಒಂದು ಗುರಿ ಏನಿದೆ ಅದನ್ನು ತುಂಬ ಈಸಿಯಾಗಿ ತಲುಪ್ಬೋದು ಅಂತ ಶರು ಹೇಳಿದಾಗ ಖಂಡಿತ ನೀವೇನು ಯೋಚನೆ ಮಾಡಬೇಡಿ, ನೀವು ಅಂದ್ಕೊಂಡಾಗೆ ಎಲ್ಲ ಕೂಡ ಆಗತ್ತೆ, ಇನ್ನು ಮುಂದೆನೂ ಕೂಡ ನಾನು ಇದೇ ರೀತಿ ನಾಟಕನ ಮುಂದುವರಿಸ್ತೀನಿ ಅಂತ ಹೇಳ್ತಿದ್ದಾಳೆ. ಏನು ಮಾತಾಡ್ತಿದ್ಯಾ, ನಾಟಕ ಮುಂದುವರಿಸ್ತೀಯ ಅಂದಾಗ ಹೌದು, ನಾಟಕನ ಮುಂದುವರಿಸಲೇಬೇಕಾಗತ್ತೆ, ನೀವು ಎಲ್ಲರೂ ಕೂಡ ಹೊರಡಿ, ನಾನು ಆಮೇಲೆ ಬರ್ತೀನಿ, ಇದೇ ನಾಟಕ ಮಾಡ್ತಾ ಮಾಡ್ತಾನೆ ದತ್ತನನ್ನು ಪಡ್ಕೋತೀನಿ ಅಂತ ಹೇಳಿದಾಗ ಸರಿ ಆಯಿತು, ಆದರೆ ನನಗೆ ಏನು ಬೇಕು ಅನ್ನೋದು ನಿನಗೆ ಗೊತ್ತಿದೆಯಾ ಅಂತ ಶರು ಕೇಳಿದ್ದಕ್ಕೆ ಗೊತ್ತದೆ, ನಿಮ್ ನನಗೇನು ಬೇಕು ಅಂದರೆ ದತ್ತನನ್ನು ಮದುವೆ ಆಗಬೇಕು, ಇಡೀ ಆಸ್ತಿನ ನಾನು ಅನುಭವಿಸ್ಬೇಕು, ಆದರೆ ನಿಮಗೆ ಬೇಕಾಗಿರೋದು ದತ್ತ ನರಳಾಡೋದು ತಾನೆ ಅಂತ ಸೀಮಾ ಹೇಳಿದಕ್ಕೆ ದತ್ತ ನರಳಾಡೋದು ಇಷ್ಟು ದಿನ ಬೇಕಾಗಿತ್ತು, ಆದರೆ ಇನ್ನು ಮುಂದೆ ನನಗೆ ಬೇಕಾಗಿರೋದು ದತ್ತ ನರಳಾಡೋದಲ್ಲ, ಅವನ ಜೀವ, ಅವನ ಜೀವ ಬೇಕು ನನಗೆ ಅಂತ ಹೇಳಿದಾಗ ನಿಜವಾಗ್ಲೂ ಸೀಮಾಗೆ ಶಾಕ್ ಆಗುತ್ತೆ. ಏನು ಮೇಡಮ್ ತಮಾಷೆ ಮಾಡ್ತಾ ಇದ್ದೀರಾ ನೀವು ಅಂತ ಹೇಳಿ ಸೀಮಾ ಕೇಳಿದಾಗ, ಇಲ್ಲ ನಾನು ಯಾಕೆ ತಮಾಷೆ ಮಾಡಲಿ, ನಾನು ಯಾವುದೇ ರೀತಿಯಲ್ಲೂ ಕೂಡ ತಮಾಷೆ ಮಾಡ್ತಿಲ್ಲ, ನಾನು ನಿಜನೇ ಹೇಳ್ತಿದ್ದೀನಿ. ಮುಂದಿನ ತಿಂಗಳು ನನ್ನ ಬರ್ಡೇ ಇದೆ, ಆ ಬರ್ಡೇ ದಿನ ನೀನು ನನಗೆ ದತ್ತ ನನ್ನ ಜೀವನ ಗಿಫ್ಟಾಗಿ ಕೊಡಬೇಕು ಅಂದಾಗ ಖಂಡಿತ ಮೇಡಮ್ ನೀವೇನೂ ಕೂಡ ಯೋಚನೆ ಮಾಡಬೇಡಿ, ಖಂಡಿತ ನೀವು ಅಂದ್ಕೊಂಡಾಗೆ ಆಗತ್ತೆ ಅಂತ ಹೇಳಿ ಸೀಮಾ ಮಾತು ಕೊಡ್ತಾಳೆ. ಆ ಕಡೆ ದೃಷ್ಟಿ ದತ್ತ ಎಲ್ಲರೂ ಕೂಡ ಮನೆಗೆ ಮತ್ತೆ ಹೊರಡ್ತಿದ್ದಾರೆ. ಏನಪ್ಪಾ ಇದು ಹನಿಮೂನ್ಗೆ ಅಂತ ಬಂದರೆ ಬಟ್ ಇಲ್ಲಿ ಫಾರೆಸ್ಟನ್ನೇ ರೂಟ್ ಮಾಡೋದೇ ಆಗೋಯ್ತು ನಿಮ್ಮದು ಅಂತ ಹೇಳಿ ಶ್ರವಣಿ ಕೂಡ ತಮಾಷೆ ಮಾಡ್ತಾರೆ. ಮಗದೊಮ್ಮೆ ಬನ್ನಿ ಅಂತ ಹೇಳ್ತಾರೆ. ಈ ಕಡೆ ನೇತ್ರ ಬಜರಂಗಿ ಹತ್ರ ಹೋಗಿದೆ, ಪ್ಲೀಸ್ ಬಜರಂಗಿ, ಇದೇ ರೀತಿ ಪ್ರೀತಿನ ಮನಸ್ಸಲ್ಲಿ ಇಟ್ಕೊಂಡ್ರೆ ಹೇಗೆ, ಹೋಗಿ ಬ್ರೋ ಹತ್ರ ಮಾತಾಡೋಣ, ಖಂಡಿತ ಅವನು ಒಪ್ಕೊಂಡೇ ಒಪ್ಕೋತಾನೆ ಅಂತ ಹೇಳಿದಾಗ, ಇಲ್ಲ ಯಾವುದೇ ಕಾರಣಕ್ಕೂ ಕೂಡ ನನ್ನ ಫ್ರೆಂಡ್ ದೃಷ್ಟಿಲಿ ನಾನು ಕೆಟ್ಟವನಾಗೋದಕ್ಕೆ ಇಷ್ಟಪಡೋದಿಲ್ಲ, ಇಲ್ಲ ಸಾಧ್ಯ ಇಲ್ಲ, ಏನೇ ಇದ್ರೂ ಪ್ರೀತಿ ನಮ್ಮಲ್ಲೇ ಇರಲಿ, ಜೊತೆಗೆ ಈ ವಿಷಯನ ಯಾರಿಗೂ ಹೇಳ್ಬೇಡ, ನಿಜವಾಗ್ಲೂ ನೀನು ಚಿನ್ಮಯನ ಪ್ರೀತಿ ಮಾಡ್ತಿದ್ದು ಅವನು ಒಳ್ಳೆಯವನಾಗಿದ್ರೆ ಖಂಡಿತ ಅವನ ಜೊತೆ ಬದುಕನ್ನು ಕಟ್ಕೋ ಅಂತ ಹೇಳ್ತಾರೆ. ಇಲ್ಲಿ ನೇತ್ರ ಮಾತ್ರ ಏನು ಅನ್ಕೊಂಡಿದ್ಯಾ ಬಜರಂಗಿ, ನಾನು ನಿನ್ನನ್ನು ಇವತ್ತಿಂದ ಪ್ರೀತಿ ಮಾಡ್ತಿಲ್ಲ, ನಮ್ಮ ಹತ್ರ ದುಡ್ಡಿರಲಿಲ್ಲ ಅಲ್ವಾ, ಬಡತನದಿಂದನೂ ಕೂಡ ನಾನು ನಿನ್ನನ್ನು ಪ್ರೀತಿ ಮಾಡ್ತಿದ್ದೀನಿ, ಪ್ರೀತಿ ಅನ್ನೋ ಭಾವ ಗೊತ್ತಾದಾಗಿಂದ ನಾನು ನಿನ್ನ ಪ್ರೀತಿ ಮಾಡ್ತಿದ್ದೀನಿ, ನನಗೂ ಕೂಡ ಗೊತ್ತಿದೆ ನೀನು ಅವತ್ತಿಂದನೇ ನನ್ನ ಪ್ರೀತಿ ಮಾಡ್ತಿದ್ಯಾ ಅಂತ, ಆದರೆ ಒಪ್ಕೊಂಡಿರಲಿಲ್ಲ ಅಷ್ಟೇ. ನೀನು ಯಾಕೆ ಬ್ರೋಗೆ ಅಷ್ಟು ಹೆದರ್ಕೋತಿದ್ಯಾ ನೋಡು, ಒಂದು ಅರ್ಥ ಮಾಡ್ಕೋ ದಯವಿಟ್ಟು. ನಾನು ಮಾತಾಡ್ತೀನಿ ಬ್ರೋ ಜೊತೆ, ಖಂಡಿತ ಎಲ್ಲ ಕೂಡ ಒಳ್ಳೇದಾಗತ್ತೆ ಅಂತಿದ್ರೆ ಇಲ್ಲ, ಯಾವತ್ತಿದ್ರೂ ಕೂಡ ನನ್ನ ಮದುವೆ ಆಗದೆ ನನ್ನ ಸ್ನೇಹಿತನ ಒಂದು ದಾಸನಾಗೆ ಇದ್ದು ಬಿಡ್ತೀನಿ. ನಾನೊಬ್ಬ ರೌಡಿ, ನನ್ನಂಥವನು ನಿನ್ನ ಮದುವೆ ಆಗಬಾರ್ದು, ನನಗೆ ಕುಟುಂಬ ಇದೆಯಾ ಏನಿದೆ, ನಾನೊಬ್ಬ ಅನಾಥ, ದತ್ತನ ಸೇವೆ ಮಾಡ್ಕೊಂಡು ಇಡೀ ಬದುಕನ್ನು ಕಳೀತೀನಿ ಅಂದಾಗ ನೋಡುದ ಬಜರಂಗಿ ಈ ರೀತಿ ಮಾತಾಡೋದ್ರಿಂದನೇ ನನಗೆ ಬೇಜಾರಾಗೋದು ಅಂತ ಹೇಳ್ತಿದ್ದಾಳೆ ಇಲ್ಲಿ ನೇತ್ರ. ತದನಂತರ ಇಲ್ಲ, ಯಾವುದೇ ಕಾರಣಕ್ಕೂ ಈ ವಿಷಯನ ನೀನು ಹೇಳಬಾರ್ದು ಅಂತ ಬಜರಂಗಿ ನೇತ್ರಗೆ ಹೇಳ್ತಾರೆ. ಇತ್ತ ಕಡೆ ದೃಷ್ಟಿಗೆ ಪ್ರಜ್ಞೆ ಬರ್ತಿದ್ದಾಗ ಇಲ್ಲಿ ದತ್ತ ಎಷ್ಟು ತನ್ನ ಕಾಳಜಿ ಮಾಡ್ತಿದ್ದಾರೆ, ಪ್ರೀತಿ ಮಾಡ್ತಿದ್ದಾರೆ ಅಂತ ಗೊತ್ತಾಗತ್ತೆ. ನಾನು ನಿನ್ನ ಹತ್ರ ಒಂದು ಮಾತು ಹೇಳಬೇಕು ಹೆಂಡತಿ ಯಜಮಾನ್ತಿ ಅಂತ ಹೇಳಿ ದತ್ತ ಹೇಳ್ತಿದ್ರೆ, ಫೈನಲಿ ನೀವು ನನ್ನ ಪ್ರೀತಿ ಮಾಡ್ತಿದ್ರ ಅಂತ ಹೇಳ್ತಿದ್ರ ದೊರೆ, ನಿಜವಾಗ್ಲೂ ಆ ಮಾತನ್ನ ಹೇಳಿ ಕೇಳಿಸ್ಕೊಳ್ಳೋದಕ್ಕೆ ನಾನು ತುಂಬಾ ವೆಯ್ಟ್ ಮಾಡ್ತಾ ಇದ್ದೀನಿ ಅಂತ ದೃಷ್ಟಿ ಮನಸ್ಸಲ್ಲೇ ಅನ್ಕೋತಾಳೆ. ಆದರೆ ದತ್ತ ಹೇಳುವುದು ಸೀಮಾ ಬಗ್ಗೆ, ನನ್ನ ಬದುಕಲ್ಲಿ ಬಂದು ನನ್ನನ್ನು ದತ್ತ ಮಾಡಿದಂತಹ ಸೀಮಾ ಮತ್ತೆ ನನ್ನ ಕಣ್ಮುಂದೆ ಕಾಣಿಸ್ಕೊಂಡ್ಲು, ನಿನ್ನೆ ತಾನೇ ನಾನು ಅವಳನ್ನ ನೋಡಿದೆ ಅಂದ ತಕ್ಷಣ ದೃಷ್ಟಿ ಕುಸ್ತು ಹೋಗ್ಬಿಡ್ತಾಳೆ. ಆದರೂ ಕೂಡ ಏನನ್ನ ಕೂಡ ಮಾತಾಡೋದಿಲ್ಲ, ಮನಸ್ಸಲ್ಲೇ ಅನ್ಕೋತಿದ್ದಾಳೆ ನನ್ನ ಗಂಡಂಗೆ ನನ್ನ ಮೇಲೆ ಪ್ರೀತಿ ಹುಟ್ಟೋ ಹೊತ್ತಲ್ಲಿ ಅವರ ಅಳಿಯ ಪ್ರೀತಿ ಕಣ್ಮುಂದೆ ಬಂದಿದೆ ಅಂತ. ಫೈನಲಿ ಎಲ್ಲರೂ ಕೂಡ ಹೊರಡ್ತಿದ್ದಾರೆ, ಶರು ಸಮೇತ ದತ್ತ ದೃಷ್ಟಿ ಎಲ್ಲರೂ ಕೂಡ. ಅದರ ನಡುವೆ ಶ್ರಾವಣಿ ದೃಷ್ಟಿಗೆ ಎಚ್ಚರಿಕೆಯನ್ನು ಕೊಡ್ತಿದ್ದಾಳೆ, ನಿನ್ನ ದತ್ತನನ್ನು ಕಾಪಾಡ್ಕೊ ಅಂತ. ಅದರ ನಡುವೆ ಸೀಮಾ ಕೂಡ ಹೋಗ್ತಿರೋ ದತ್ತನ ಕಣ್ಣು ಮುಂದೆ ಕಾಣಿಸ್ಕೋತಾಳೆ. ದತ್ತ ನೋಡಿದ್ದೆ ಕಾರನ್ನ ನಿಲ್ಲಿಸಿ ಓಡ್ ಹೋಗಿ ಸೀಮಾಳನ್ನ ಹೊಡಕ್ತಾರೆ, ಬಟ್ ಕಾಣಿಸೋದಿಲ್ಲ. ಹಾಗಿದ್ರೆ ಮುಂದೇನಾಗುತ್ತೆ?